ವೀಕ್ಷಕರೇ ನಮಸ್ಕಾರ, NADIMIDITHA Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾವಿವತ್ತು ಐತಿಹಾಸಿಕ ಕ್ಯಾಮೇನಹಳ್ಳಿ ದನಗಳ ಜಾತ್ರೆಯಲ್ಲಿದ್ದೀವಿ. ಮೊದಲಿಗೆ ಇತಿಹಾಸ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಆಶೀರ್ವಾದ ಪಡ್ಕೊಂಡು ಜಾತ್ರೆ ನೋಡೋಕೆ ಹೋಗೋಣ. ದರ್ಶನ ಆಗಿದೆ, ಈಗ ಮುಂದಕ್ಕೆ ಹೋಗೋಣ. ನೋಡಿ, ದೇವಸ್ಥಾನದ ಹತ್ರ ಎತ್ತು ಹಸುಗಳನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಪೂಜೆ ಮಾಡಿಕೊಂಡು ನಂತರ ಈಡ್ಗಾಯಿ ಎಲ್ಲ ಹೊಡೆದು ನಂತರನೇ ದನಗಳ ಜಾತ್ರೆಗೆ ಕರ್ಕೊಂಡು ಹೋಗುವಂಥದ್ದು. ನೋಡಿ, ನಮ್ಮ ಸಂಸ್ಕೃತಿನ ಎಷ್ಟು ಚೆನ್ನಾಗಿ ಫಾಲೋ ಮಾಡ್ತಿದ್ದಾರೆ. ಜೈ ಹನುಮಾನ್ ಅಂತೇಳಿ ನಾವು ಮುಂದಕ್ಕೆ ಹೋಗೋಣ ಬನ್ನಿ. ವೀಕ್ಷಕರ, ಕ್ಯಾಮೇನಹಳ್ಳಿ ಕೊರಟಗೆರೆ ತಾಲೂಕಲ್ಲಿರುತ್ತೆ, ತುಮಕೂರು ಜಿಲ್ಲೆಯಲ್ಲಿ. ವೀಕ್ಷಕರೇ, ಇನ್ನೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ಸ್ ಬರುತ್ತೆ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ಮುಂದಕ್ಕೆ ಹೋಗೋಣ, ಜನಗಳನ್ನ ಮಾತಾಡ್ಸೋಣ. ವೀಕ್ಷಕರೇ, ವಿಡಿಯೋ ಸ್ಕಿಪ್ ಮಾಡಬೇಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಯಾವೂರು?
ನಮ್ದು ಹೊಸ ಪಾವಗಡ ಅಣ್ಣ.
ಪಾವಗಡ. ಹೆಸರು?
ಕುಮಾರ್ ಯಾದವ್ ಅಂತ.
ಕುಮಾರ್ ಯಾದವ್. ಏನು ಹೇಳ್ತೀರಾ ಜೊತೆ?
1.20 ಹೇಳ್ತಾ ಇದ್ದೀವಿ.
1.20? ಹಲ್ಲು ಕಡೆ ಅಲ್ಲ.
ಅಲ್ಲೂ ಕಡೆ ಅಲ್ಲ.
ಎಷ್ಟು ಜೊತೆ ತಂದಿದ್ದೀರಾ?
ಅಣ್ಣ, ಎರಡು ಜೊತೆ ತಂದಿದ್ವಿ, ಒಂದ್ ಜೊತೆ ಮಾರಾಕಿದೀವಿ, ಈಗ ಇನ್ನೊಂದ್ ಜೊತೆ ತಗೊಂಡಿದ್ವಿ, ಇಲ್ಲೊಂದಿಲ್ಲ.
ಹಾಂ ಹಾಂ, ಚೆನ್ನಾಗಿ ಕಲ್ತಿದ್ಯಾ ಜಾತ್ರೆ?
ಹ್ಞೂ, ಪರವಾಗಿಲ್ಲ.
ಪರವಾಗಿಲ್ಲ. ಏನು ಹೇಳ್ತೀರಾ ಅದು ಜೊತೆ?
ಅಣ್ಣ, 1.20.
1.20. ಅದು
ಅವು 70.
70? ಏನಲ್ಲ ಅದು?
ಅವು ಕಡೆ ಅಲ್ಲ.
ಕಡೆ ಅಲ್ಲ. ಒಂದು ಜೊತೆ ತಂದಿದ್ದೀರಾ? ಎರಡು ಜೊತೆ ತಂದಿದ್ರಿ?
ಎರಡು ಜೊತೆ ತಂದಿದ್ವಿ, ಒಂದ್ ಜೊತೆ ಮಾರಾಕಿದ್ವಿ, ಒಂದ್ ಜೊತೆ ತಗೊಂಡಿದ್ವಿ, ಒಂದ್ ಜೊತೆ ಇಲ್ಲೇ ಅವೆ.
ಹಾಂ ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
7204 7566 34.
7204 7566 34. ಸರಿ. ಹಾಂ,
1, 2, 3, 4 ಜೊತೆ.
ನಾಲ್ಕು ಜೊತೆ. ಏನು ಹೇಳ್ತಾರೆ ಅವರು?
4 ಜೊತೆ ಕೇಳ್ಬೇಕು. నేను చెప్తాను, నువ్వు చెప్పేసారా?
ಅಣ್ಣ, ಏನು ಹೇಳ್ತೀರಾ ಜೊತೆ?
ಅಣ್ಣ, ಇದು ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲು.
ರೇಟ್ ಬಂದ್ಬಿಟ್ಟು 1.30 ಹೇಳ್ತಾರೆ.
1.30? ಯಾವ ಊರು ನಿಮ್ಮದು?
ನಮ್ಮದು ಇಲ್ಲಿ ಹರ್ಷಾಪುರ ಹತ್ರ ಗಿಡ್ಚಿಕ್ನಳ್ಳಿ ಅಂತ.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಕೆಂಪರಾಜ್ ಅಂತ.
ಕೆಂಪರಾಜ ಅಂತ. ತುಮಕೂರು ಜಿಲ್ಲೆನಾ? ಹಾಂ ಹಾಂ, ಕೊರಟಗೆರೆ ತಾಲೂಕು.
ಹಾಂ, ತುಮಕೂರು ಜಿಲ್ಲೆ, ಕೊರಟಗೆರೆ ತಾಲೂಕು, ಹೊಳನಹಳ್ಳಿ ಹೋಬ್ಳಿ.
ಎಷ್ಟು ಜೊತೆ ತಂದಿದ್ದೀರಾ?
ಹಾಂ, ಟೋಟಲ್ಲು ನಮ್ದು 4 ಜೊತೆ.
ನಾಲ್ಕು ಜೊತೆನಾ? ಯಾವ್ದಾರು ಮಾರಾಟ ಆಯಿತಾ?
ಇನ್ನು ಯಾವುದಿಲ್ಲ, ಕೇಳ್ತಿದ್ದಾರೆ
ಕೇಳ್ತಿದ್ದಾರೆ. ಹ್ಞೂ, ಯಾವತ್ತು ಬಂದಿದ್ದು ನೀವು?
ಅಣ್ಣ. ನಿನ್ನೆ ಬಂದಿದ್ದೆ,
ನೆನ್ನೆ ಬಂದಿರೋದು. ಜಾತ್ರೆ ಕಲ್ತೈತಾ ಚೆನ್ನಾಗಿ?
ಚೆನ್ನಾಗಿ ಕಲ್ತಿದ್ದಾರೆ.
ಹ್ಞೂ, ನಿಮ್ಮದು ಫೋನ್ ನಂಬರ್ ಹೇಳಿ. ಹಾಂ ಹಾಂ ಹಾಂ, ಇನ್ನೊಂದ್ಸಲ ಹೇಳಿ.
9945383281, 9945383281.
81. ಇದು ಏನು ಹೇಳ್ತೀರಾ? ಇದು 1.30.
ಅಣ್ಣ, 1.30 ಅಣ್ಣ.
ಇದಾ ಜೊತೆ?
ಹಾಂ, ಜೊತೆ ಅಣ್ಣ.
ಇದೆ.
ನೆಕ್ಸ್ಟ್ ಆ ಜೊತೆ ಮಾಡಿ.
ಇದು ಒಂಟಿ ಅಣ್ಣ, ನಾಲ್ಕಲ್ಲಿದು.
ಹಾಂ ಹಾಂ,
ಅಣ್ಣ, ವ್ಯಾಪಾರ ಬಂದ್ಬಿಟ್ಟು 1.25 ಹೇಳ್ತೀನಿ.
1.25. ಹಾಂ, ಒಂಟಿ.
ಒಂಟಿ ಇರೋದು.
ಹಾಂ, ಒಂಟಿ ಅಣ್ಣ ಇದು.
ಹಾಂ,
ಜೊತೆ ಇವು.
ಜೊತೆನಾ?
ಹಾಂ, ಅವೆರಡು ಜೊತೆ.
ಹಾಂ.
ಈ ಎರಡಲ್ಲಿ ನಾಲ್ಕಲ್ಲು.
ಹಾಂ.
ಟೋಟಲ್ ಇದು ರೇಟ್ ಬಂದ್ಬಿಟ್ಟು 1.80 ಹೇಳ್ತೀನಿ.
1.80? ಹಾಂ. ಇದು ಒಂಟಿನಾ?
ಹಾಂ, ಅದು ಒಂಟಿ ವೈಟ್ ಕಲರ್.
ಒಂಟಿ ಅಣ್ಣ ಇದು.
ಹಾಂ.
ವ್ಯಾಪಾರ ಬಂದ್ಬಿಟ್ಟು 75 ಹೇಳ್ತೀನಿ.
75.
ಹಾಂ.
ಹ್ಞೂ. ಎಷ್ಟಕ್ಕೆ ಬಿಡ್ತೀರಾ ಲಾಸ್ಟಿಗೆ?
ಲಾಸ್ಟ್ ಒಂದು 60 ಬಂದರೆ.
60.
ಪಡ್ಡೆ ಇದು.
ಹಾಂ.
ಇದು ಇನ್ನೂ ಅಲ್ಲ ಮಾಡಿಲ್ಲ ಅಣ್ಣ. ಇದು ವ್ಯಾಪಾರ ಬಂದ್ಬಿಟ್ಟು 35 ಹೇಳ್ತೀನಿ.
35. ಅದು ಅಲ್ಲಿ ಮಾಡಿಲ್ಲ.
ಅವು ಇನ್ನೂ ಅಲ್ಲಿ ಮಾಡಿಲ್ಲ ಅಣ್ಣ. ಹಾಂ, ಅವು ಅಲ್ಲಿ ಮಾಡಿಲ್ಲ.
ಹಾಂ.
ಜೊತೆ ಬಂದ್ಬಿಟ್ಟು ಇವು ಈ ವ್ಯಾಪಾರ ನಡೀತದೆ ಅಣ್ಣ, ಅದು ಸಿಂಗಲ್ ವ್ಯಾಪಾರ ನಡೀತೈತೆ.
ಹಾಂ. ಹಾಂ ಹಾಂ ಹಾಂ.
ಅವರು 25 ಕೇಳ್ತಿದ್ದಾರೆ, ಅವರು ಸಿಂಗಲ್ಲು.
ಹಾಂ.
ಜೊತೆ ಬಂದ್ಬಿಟ್ಟು 55 ಅವರು.
ಜೊತೆ 55. ಹ್ಞೂ.
ಅಲ್ಲಿ ವ್ಯಾಪಾರ ಆಗ್ತಾಯಿದ್ ನೋಡ್ಬೋದು.
ನಿಮ್ವೇನದು ವ್ಯಾಪಾರ ಆಗ್ತಿದೆಯಾ?
ಹಾಂ, ಅದೇ.
ಹಾಂ,
ಏನಕ್ಕೆ ಕೇಳ್ತಾರೆ?
ಅದೇನು ಕೇಳ್ತಿದ್ದಾರೆ ಗೊತ್ತಿಲ್ಲ ಕಣ.
ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಚಿಕ್ಕ ಹುಡುಗರಿಂದ ಹಿಡ್ಕೊಂಡು ವಯಸ್ಸಾಗಿರೋರ್ವರೆಗೂ ಈ ಜಾತ್ರೆಗೆ ದನಗಳನ್ನ ಹಸುಗಳನ್ನ ಕರ್ಕೊಂಡು ಬಂದಿದ್ದಾರೆ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ.
ಸರ್ ಪಾಂಡವಪುರ ನಾವು.
ಪಾಂಡವಪುರನಾ?
ಪಾಂಡವಪುರ.
ಮೈಸೂರು, ಮಂಡ್ಯ ಪಾಂಡವಪುರ.
ಹಾ, ಮಂಡ್ಯ ಪಾಂಡವಪುರ.
ಹಾಂ ಹಾಂ ಹಾಂ.
ನರಳ್ಳಿ ಗ್ರಾಮ. ನರಳ್ಳಿ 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 ಗ್ರಾಮ, ಮೇಲ್ಕೋಟೆ ಹೋಬಳಿ, ಮಂಡ್ಯ ಜಿಲ್ಲೆ.
ತೆರಳಿ ಗ್ರಾಮ. ಮೇಲ್. ಹಾಂ.
ನಾವು ವರ್ಷ ವರ್ಷ ಈ ಸಪ್ಲ ಇದು ಚಾಮನಹಳ್ಳಿ ಜಾತ್ರೆ ಬರ್ತಾ ಇರ್ತೀವಿ. ಹಾ, ಪರವಾಗಿಲ್ಲ ಪರವಾಗಿಲ್ಲ, ಸೇರೈತೆ ಬದುಕು.
ಹಾಂ, ಪರವಾಗಿಲ್ಲ, ಈ ಸಲ ಕಲ್ತಾ ಇದೆ ಜಾತ್ರೆ. ಹಾಂ.
ಹ್ಮ್.
ಎಷ್ಟು ಜೊತೆ? ಎಷ್ಟು ಜೊತೆ?
ನಾವೊಂದು 10 ಜೊತೆ ಅವೆ.
ಒಳ್ಳೆ. ಹಾಂ, 10 ಜೊತೆನಾ?
10 ಜೊತೆ.
ಏನು ಹೇಳ್ತೀರಾ ಇದು?
ಇವು 1.40.
1.40. ಹಲ್ಲು ಹಾಕಿಲ್ಲ ಇನ್ನು?
ಅಲ್ಲಾಗಿಲ್ಲ. ತಾಲೂಕು ಮೇಲ್ಕೋಟೆ ಹೋಬಳಿ, ಮಂಡ್ಯ ಜಿಲ್ಲೆ.
ಯಾವ ಊರು ನಿಮ್ಮದು?
ನಮ್ಮದು ಪಾಂಡವಪುರ ತಾಲೂಕು ಮೇಲ್ಕೋಟೆ.
ಹಾಂ, ಮೇಲ್ಕೋಟೆ, ಮೇಲ್ಕೋಟೆ ಹೋಬಳಿ. ಹಾಂ, ಎಲ್ಲ ಜೊತೇಲಿ ಬಂದಿದ್ದೀರಾ?
ನಾವೆಲ್ಲ ಒಂದು ಜೊತೆಲೆ.
ಹಾಂ, 10 ಜೊತೆ ತಂದಿದ್ದೀರಾ?
ಅವರ ಒಂದು ಜೊತೆ, 10 ಜೊತೆ, ನಮ್ಮ 10 ಜೊತೆ, ಇನ್ನೊಬ್ಬರ 10 ಜೊತೆ ಎಲ್ಲ ಆಗ್ತದೆ.
ಹಾಂ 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 ಹಾಂ. ಎಲ್ಲ ಒಂದೇ ಊರಾ?
ಬಾಬೋರ ಕೂಡ ಹತ್ತಾಗ ನಿಂತ್ಕೊ ಸುಮ್ಮನೆ. ಸರ್, ಇವು 1.5 ಲಕ್ಷ.
ಒಂದೂವರೆನಾ?
ಇನ್ನೂ ಅಲ್ಲಿ ಬಿದ್ದಿಲ್ಲ.
ಹಾಂ
ಓರಿ ಕರ ಇನ್ನೂ ಅಲ್ಲಾಗಿಲ್ಲ, ಚೆನ್ನಾಗೈತೆ.
ಹಾಂ
ಈ ಕಾಡ್ಗೆ ಪಟ್ಟ ಹೊರ ಅದಕ್ಕೆ ತಂದಿರೋದು ಇವನ್ನ.
ಹಾಂ. ಹೌದಾ?
ಹಾ.
ನಿಮ್ಮದು ಫೋನ್ ನಂಬರ್ ಹೇಳಿರಿ.
Phone number sir 9740346048.
9740346048. ತಮ್ಮ ಹೆಸರೇನಂದ್ರಿ?
ನನ್ನ ಹೆಸರು ಕೆಂಗಲ್.
ಹಾಂ, ಯಾರಾದರೂ ಬೇಕಾದರೆ ನಿಮಗೆ ಫೋನ್ ಮಾಡ್ತಾರೆ.
Okay okay okay.
ಅಣ್ಣ ಹೇಳಿ ನಿಮ್ಮೂರು?
ನಮ್ಮೂರು ನರಳಿ ಅಣ್ಣ.
ಹಾಂ
ಇವು ಹಾಲಲ್ಲಿ ಇವಾಗ ಕರ.
ಹಾಂ.
ನಾವು ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ.
ಒಂದು 30 ಜೊತೆ ಬಂದಿದ್ದಾವೆ ನಮ್ಮ.
30 ಜೊತೆ ಎಲ್ಲ ಒಟ್ಟಿಗೆ ಬಂದಿದ್ದೀರಾ?
30 ಜೊತೆ ಎಲ್ಲ ಒಟ್ಟಿಗೆ ಬಂದಿದ್ದೀವಿ.
ಹಾಂ
ನಮ್ಮ ಚಿಕ್ಕಪ್ಪತಿರು ದೊಡ್ಡಪ್ಪತಿರೆಲ್ಲ.
ಹಾಂ.
ಮಾಮೂಲಿ ನಾವು ಈ ಜಾತ್ರೆಗೆ ವರ್ಷ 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 ಬರ್ತಾ ಇರ್ತೀವಿ.
ಬರ್ತಾ ಇರ್ತೀರಾ?
ನಮ್ಮ ದನ ಆಲ್ರೆಡಿ ಒಂದೆರಡು ಜೊತೆ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ? ಯಾವತ್ತು ಬಂದ್ರಿ?
ನಾವು ಆಲ್ರೆಡಿ ಬಂದು 2 ದಿವಸ ಆಯ್ತು.
ಎರಡು ದಿವಸ ಆಯ್ತಾ?
2 ದಿವಸ ಇಲ್ಲೇ ನಾವು ಇಲ್ಲೇ ಕಿಚಾಯಿಸ್ತೇವೆ ದನನೂ. ಇಲ್ಲೇ ಹಬ್ಬ ಮಾಡಿದ್ದೀವಿ, ಸಂಕ್ರಾಂತಿ ಹಬ್ಬ ಇಲ್ಲೇ ಮಾಡಿದ್ದೀವಿ.
ಹೌದಾ? ಸಂಕ್ರಾಂತಿ ಇಲ್ಲ ಹಬ್ಬ. ಹಾಂ, ತಮ್ಮ ಹೆಸರು?
ಪ್ರದೀಪ್ ಅಂತ.
ಪ್ರದೀಪ್ ಅಂತ ಅಣ್ಣ.
ಹಾಂ,
ಸರಿ, ನಿಮ್ಮದು ಫೋನ್ ನಂಬರ್ ಹೇಳಿ.
9741 01 2063.
9741 01 2063.
ನಮ್ಮ ಸರ್ ಇವಕ್ಕೆ 1.65 ಹೇಳ್ತಾ ಇದ್ದೀವಿ.
ಇದು ಏನು ಹೇಳ್ತೀರಣ್ಣ? 1.65
1.30 1.25 ಬಂದರೂ ಕೊಡ್ತೀವಿ.
ಕೊಡ್ತೀರಾ? ಸರಿ. ಹಾಂ
ನಾವು ಇಲ್ಲಿ ಜಾತ್ರೆಗೆ ಆಲ್ರೆಡಿ ಒಂದು 10 ವರ್ಷದಿಂದ ಬರ್ತಾ ಇರ್ತೀವಿ. ವರ್ಷ ವರ್ಷ ಹಬ್ಬ, ಸಂಕ್ರಾಂತಿ ಹಬ್ಬ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ,
ಜೋರಾಗಿ ನಡೆಯುತ್ತೆ ಜಾತ್ರೆ ಕ್ಯಾಮೇನಹಳ್ಳಿ.
ಕ್ಯಾಮೇನಹಳ್ಳಿ ಜಾತ್ರೆ. ಸರಿ ಅಣ್ಣ, thanks.
ನೋಡಿ ಎಷ್ಟು ಚೆನ್ನಾಗಿ ಮಾಹಿತಿ ಕೊಡ್ತಾ ಇದ್ದಾರೆ ಎಲ್ಲರೂ. ಫೋನ್ ನಂಬರ್ಸು ಹೇಳ್ತಾ ಇದ್ದಾರೆ. ಯಾರಿಗಾದ್ರೂ ಬೇಕಾದರೆ ಅವ್ರಿಗೆ ಡೈರೆಕ್ಟಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ, ರೈತರಿಗೆ ಅನುಕೂಲ ಆಗಲಿ. ಇನ್ನು 3-4 ದಿವಸ ಈ ಜಾತ್ರೆ ಇರುತ್ತೆ, ಭೇಟಿ ಮಾಡೋರು ಮಾಡ್ಬೋದು.
ಅಣ್ಣ ಯಾವ ಊರು?
ಸರ್, ನಾವು ಪಾಂಡವಪುರದ ಹತ್ರ ನರಳ್ಳಿ ಅಂದ್ಬಿಟ್ಟು.
ನರಳ್ಳಿ ಅಂತ. ಹಾಂ, ಹಾಲಲ್ಲ ಇದು?
ಇನ್ನೂ ಅಲ್ಲಾಗಿಲ್ಲ.
ಹಲ್ಲಾಗಿಲ್ಲ.
ಪಕ್ಕ hallikar ತಳಿ ಇವು.
ಹಾಂ, ಏನು ಹೇಳ್ತೀರಾ ಜೊತೆ?
ಸರ್, ಇವು 1.15, 2.15 ಹೇಳ್ತಾ ಇದ್ದೀರಿ.
2.15.
ಹಾಂ, ಹಿಡ್ಕೊ.
ಹಾಂ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಕರಿಯಪ್ಪ ಅಂತ.
ಕರಿಯಪ್ಪ ಅಂತ. ಹಾಂ, ಎಷ್ಟು ಜೊತೆ ತಂದಿದ್ದೀರಾ?
ಸರ್, ನಾವು ಎಲ್ಲ ಅವರೊಂದು 10 ಜೊತೆ, ನಾವೊಂದು 10 ಜೊತೆ ತಂದಿದ್ದೀವಿ.
ನೀವೆಲ್ಲ ಜೊತೆಲೇ ಬಂದಿರೋದು? ಹಾಂ, ಫೋನ್ ನಂಬರ್ ಒಂದು ಹೇಳಿ.
900 85 39 411 1.
ಹಾಂ ಹಾಂ ಹಾಂ, 4 4 4 11.
Pandavapura ಕರಿಯಣ್ಣ ಅಂತ ಯೂಟ್ಯೂಬಲ್ಲೇ ಇದೆ. ಎಲ್ಲ ಜಾತ್ರೆಗೂ, ಪ್ರತಿ ಒಂದು ಜಾತ್ರೆಗೂ ಹೋಗ್ತೀನಿ ನಾನು.
ಹೌದಾ?
ಮೊನ್ನೆ ಸಪ್ಲಮ್ಗೆ ಬಂದಿದ್ದೆ, ಅಲ್ಲೂ ಒಂದು 10 ಜೊತೆ ಮಾರ್ದು.
ಹಾಂ, 10 ಜೊತೆ. ಹಾಂ
ತಿರ್ಗಾ ಬೂಕಕ್ಕೆ ಹೋದು, ಅಲ್ಲೂ ಮಾರಿ.
ಹಾಂ, ಸರಿ ಸರಿ.
ಮಾಹಿತಿ ಇಷ್ಟ ಆಗ್ತಿದ್ರೆ ಕಮೆಂಟ್ ಮಾಡಿ, ಯಾವ ರೀತಿ ನಿಮಗೆ ಉಪಯುಕ್ತವಾಗಿದೆ ಅಂತೇಳಿ. ಮುಂದಿನ ವೀಡಿಯೋಸ್ ಮಾಡೋದಕ್ಕೆ ನಮಗೆ ಪ್ರೋತ್ಸಾಹ ಸಿಗುತ್ತೆ.
ಅಣ್ಣ ಯಾವ ಊರು?
ನಾವು ಕೊಡಗೇನಹಳ್ಳಿ ಅಣ್ಣ, ಮಧುಗಿರಿ ತಾಲೂಕು ಕೊಡಗೇನಹಳ್ಳಿ ಅಣ್ಣ.
ಕೊಡಗೇನಹಳ್ಳಿ. ಎಷ್ಟು ಜೊತೆ ತಂದಿದ್ದೀರಾ?
ಇವಾಗ ನಮ್ಮದು ಒಂದು ಜೊತೆ, ಇನ್ನೊಂದು ಜೊತೆ ಬರ್ತಾವೆ.
ಹಾಂ ಹಾಂ ಹಾಂ, ಏನು ಹೇಳ್ತೀರಾ?
ಇವು 1.95 ಒಂದು ಜೊತೆ, ಎರಡೆಲ್ಲ
1.95 ಜೊತೆ. ಹಾಂ, ಎರಡಲ್ಲ?
ಎರಡಲ್ಲ. ಇನ್ನು ಮೊನ್ನೆ ದೊಬ್ಬ ಎರಡಲ್ಲೂ ಬೀಳ್ತಾರೆ.
ಹಾಂ ಹಾಂ, ಕೆಲಸ ಮಾಡ್ತಾವ?
ಕೆಲಸ ಎಲ್ಲ ಮಾಡವೆ, ಕೆಲಸ ಮಾಡ ಶೋಕಿಗೂ ಕೆಲಸಕ್ಕೆ ಎಲ್ಲಕ್ಕೂ ಇದಾವೆ.
ಹಾಂ ಹಾಂ, ಫೈನಲಾಗಿ ಎಷ್ಟಕ್ಕೆ ಬಿಡ್ತೀರಾ?
ಬಂದು ಕೂತ್ಕೊಂಡ್ರೆ ಒಂದು 10, ಒಂದು 20.
ನಿಮ್ಮ ಹೆಸರು, ಫೋನ್ ನಂಬರ್ ಹೇಳಿ.
ನನ್ನ ಹೆಸರು ಸುನೀಲ್ ಕುಮಾರ್ ಅಂತೇಳಿ.
ಹಾಂ,
ನಂಬರ್ 9590 90 90 14
9590 ಹಾಂ ಹಾಂ, 9590 90 90 14, fancy number.
0 90 14. Thanks. ನಾವು
ಸರಿ, ಯಾವ ಊರು?
ನಮ್ಮದು ಕೊನಗನಹಳ್ಳಿ.
ಹಾಂ, ಕೊನಗನಹಳ್ಳಿ.
ಕೊನಗನಹಳ್ಳಿ.
ಹೆಸರು?
ಶ್ರೀರಾಮಪ್ಪ ಅಂತ.
ಶ್ರೀರಾಮಪ್ಪ ಅಂತ. ಏನು ಹೇಳ್ತೀರಾ?
1.65.
1.65. ಹಲ್ಲು?
ಹಾಲಾಲ್ ಕರುಳಿನ.
ಅಲ್ಲಿ ಮಾಡಿಲ್ಲ.
ಹಾಂ,
ಫೈನಲ್.
ಫೈನಲ್ ಎಷ್ಟು ಬಿಡ್ತೀರಾ?
ನಾವು 40 ಆದರೂ ಬಿಡಿ.
ಎಷ್ಟಕ್ಕೆ? 1.40. ಅಣ್ಣ ಫೋನ್ ನಂಬರ್ ಹೇಳಿ.
900 84 30 615.
ಹಾಂ ಹಾಂ ಹಾಂ, 615.
5.
ತಮ್ಮ ಹೆಸರು?
ಶ್ರೀರಾಮಪ್ಪ.
ಶ್ರೀರಾಮಪ್ಪ ಅಂತೇಳಿ. ಸರಿ.
ಸರ್, ನಮ್ಮ ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು, ಊರು?
ಗೋಳಾಲ ಹೋಬಳಿ, ಕಟ್ಟನಹಳ್ಳಿ ಗ್ರಾಮ.
ಹಾಂ.
ಹನುಮಂತರಾಯಪ್ಪ ಅಂತ.
ಹಾಂ, ತಮ್ಮ ಹೆಸರು? ಹನುಮಂತರಾಯಪ್ಪ. ಏನು ಹೇಳ್ತೀರಾ ಜೊತೆ?
ಇದು ಒಂಟೆ ಸರ್.
ಒಂಟಿನಾ? ಹಾಂ, ಏನು ಹೇಳ್ತೀರಾ?
ಇದು 1.80.
1.80. ಹಲ್ಲು?
ಅಲ್ಲಿ 2 5.
ಹಾಂ, ಎರಡಲ್ಲು. ಇದು ಕರು?
ಕರು ಅದು 58.
50, 58.
ತುಂಬ ದೊಡ್ಡ ಜಾತ್ರೆನೇ, ತುಂಬ ಚೆನ್ನಾಗಿ ಜನ ಸೇರಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದನೂ ಕೂಡ ಬಂದಿದ್ದಾರೆ.
ಅಣ್ಣ ನಿಮ್ಮ
ಹ್ಞೂ ಅಣ್ಣ.
ಅಣ್ಣ, ತಮ್ಮ ಊರು?
ಹಾಂ, ನಮ್ಮ ನಡುವನಹಳ್ಳಿ.
ಊರು? ಅರುನಹಳ್ಳಿ.
ನಡುವನಹಳ್ಳಿ, ನಡುವನಹಳ್ಳಿ.
ನಡುವನಹಳ್ಳಿ.
ಹ್ಞೂ, ಆರು ಹೊಡಿತಾವೆ.
ಹಾಂ, ಹೆಸರು?
ನಮ್ಮ ಹೆಸರು ಶನಿವಾರಪ್ಪ.
ಹಾಂ, ಏನು ಹೇಳ್ತೀರಾ?
ಅದು 1.10 ಹೇಳ್ತೀವಿ.
1.10. ಹಲ್ಲು?
ಅಲ್ಲೂ ಆರಲ್ಲು.
ಆರಲ್ಲು. ಹ್ಞೂ, ಎಷ್ಟು ಜೊತೆ ತಂದಿದ್ದೀರಾ?
ಈಗ ಅಲ್ಲಿಂದ ಅವು ನಮ್ಮ ಭಾವ ಒಂದು ಎರಡು ಜೊತೆ.
ಹಾಂ ಹಾಂ
ಈಗ ಇಲ್ಲಿಂದ ಇಲ್ಲಿ ನಮ್ಮ ಒಂದು ಎರಡು ಜೊತೆ, ಇದೊಂದು ಅದು ಆ ಕಡೆ ನಮ್ಮ ಅಣ್ಣವ ಅದಾವ.
ಹಾಂ ಹಾಂ,
ಟೋಟಲ್ ಒಂದು 7 ಜೊತೆ ಬಂದಿದೆ.
8 ಜೊತೆ. ಇದು ಫೋನ್ ನಂಬರು?
Phone number 90 7 7 3 7 3 ಅಲ್ಲ, 711 711.
ಹ್ಞೂ. 90 73 90.
90 711 38 55 9.
ಹಾಂ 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 9. ಇದು 25?
ಇದು 25.
25. ಇದು
ಅದು 32.
30. ಹ್ಞೂ, ಅದು ಹಸು ಆ ಕಡೆದು?
ಅದು 55.
55. ಇದು 55 ಹೇಳ್ತಾ ಇದ್ದೀರಾ. ಇದು 55.
ಹ್ಞೂ.
ಅದು?
ಇವ ಅಲ್ಲಿಗೆ ಒಂದು 55 ಹೇಳ್ತೀವಿ.
ಹಾಂ, 1.50 ಜೊತೆನಾ?
ಜೊತೆ.
ಹಾಂ, ಅವು ಅಷ್ಟೇ?
ಅವು ಇನ್ನೂ ಜಾಸ್ತಿ ರೇಟ್.
ಅವು ಜಾಸ್ತಿ.
ಅವು 1.80 ಹೇಳ್ತೀವಿ.
1.80 ಆ ಕಡೆ. ಯಾವ ಊರು?
ಬಿಳೆಕಲ್ಲಲ್ಲಿ.
ಬಿಳೆಕಲ್ಲಳ್ಳಿ. ಏನು ಹೇಳ್ತೀರಾ ಜೊತೆ?
2.10 ಹೇಳ್ತೀವಿ.
2.10 ಜೊತೆನಾ?
ಹಾಂ,
ಹಲ್ಲು?
ಅಲ್ಲ, ಒಂದು ಕೆಡವಿದೆ, ಇನ್ನೊಂದು ಮಾಡಿಲ್ಲ.
ಹಾಂ ಸರಿ. ತಮ್ಮ ಹೆಸರು?
ಮೈಲಾರಪ್ಪ ಅಂತೇಳಿ.
ಮೈಲಾರಪ್ಪ. ಫೋನ್ ನಂಬರ್ ಹೇಳಿ. ಹಾಂ
9071133848.
ಸರಿ.
ವೀಕ್ಷಕರೇ, ಚಿಕ್ಕ ಹುಡುಗ ಒಬ್ಬರು ಬಂದಿದ್ದಾರೆ, ಅವರು ಫ್ಯಾಮಿಲಿ ಜೊತೆ ಬಂದಿದ್ದಾರೆ. ಮಾತಾಡ್ಸೋಣ ಬನ್ನಿ, ಅವರೇ ಮಾತಾಡ್ತಾರೆ. ಇವುಗಳ ಬಗ್ಗೆ ಅವ್ರ ಹತ್ರನೇ ಮಾಹಿತಿ ತಿಳ್ಕೊಳ್ಳೋಣ. ತುಂಬ ಚೆನ್ನಾಗಿದ್ದಾವೆ ನೋಡೋದಕ್ಕೆ.
ಏನಪ್ಪ ಹೆಸರು?
ಶ್ರೀಕಾಂತ್ ಅಂತ.
ಶ್ರೀಕಾಂತ್ ಅಂತ. ಯಾವ ಊರಪ್ಪ?
ಕುಂಚಿಟ್ನಳ್ಳಿ ಅಂತ, ಗೌರಿಬಿದನೂರು ತಾಲೂಕು.
ಹಾಂ, ಎಲ್ಲಿ? ಗೌರಿಬಿದನೂರು ತಾಲೂಕಾ? ಎಷ್ಟಲ್ಲು?
ಎರಡೆರಡಲ್ಲ.
ಎರಡಲ್ಲ? ಹಾಂ, ಏನು ಹೇಳ್ತೀರಾ? 1.45? ಫೋನ್ ನಂಬರ್ ಹೇಳಿ, ಯಾರಿಗಾದ್ರೂ ಬೇಕು ಅಂದರೆ ಇದು ಮಾಡ್ತಾರೆ. 7619645850. ಸರಿ.
ಇವು ಹಸುಪಟ್ಟುಗಳು 80,000
ಯಾವುದು ಇದಾ? 80,000 ಜೊತೆ.
ಜೊತೆ.
ಹಾಂ,
ಇವು 1.40
1.40. ಎಷ್ಟಲ್ಲ?
ಆರು ಕಡೆ.
ಆರು ಕಡೆ. ತಮ್ಮ ಹೆಸರು, ಫೋನ್ ನಂಬರ್ ಹೇಳಿ ಅಣ್ಣ.
ವೆಂಕಟೇಶ್ ಅಂತ ನಮ್ಮ ಹೆಸರು.
ಹಾಂ, ಊರು?
ಬ್ಯಾಲ್ಯ.
ಬ್ಯಾಲ್ಯ. ಹಾಂ, ಎಷ್ಟು ಹೇಳ್ತೀರಾ? ಅಲ್ಲ, ಫೋನ್ ನಂಬರ್.
99 45 65 14 36.
ಹಾಂ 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 36. ಸರಿ
ಬೋರ್ಲಿ ಇವು 90.
ಅಣ್ಣ, ಯಾವ ಊರು?
ಬ್ಯಾಲ್ಯನೇ.
ನಮ್ಮದು ಬ್ಯಾಲ್ಯ.
ಬ್ಯಾಲ್ಯನೇನಾ?
ಹಾಂ, ಬ್ಯಾಲ್ಯನೇ.
ಊರು ಫಸ್ಟ್ ಬ್ಯಾಲ್ಯನೇ.
ಹೌದಾ?
ಹಾಂ, ಬ್ಯಾಲ್ಯನೇ.
ಹಾಂ, ಹೆಸರು ನಿಮ್ಮದು?
ಬ್ಯಾಲ್ಯ. ಗಂಗಾಧರ.
ಗಂಗಾಧರ.
ಬ್ಯಾಲ್ಯ.
ಏನು ಹೇಳ್ತೀರಾ?
1.10 ಹೇಳಿದ್ವಿ ಅಣ್ಣ.
1.10.
ಹಾಂ, ಅಲ್ಲ, ಆರು ಕಡೆ.
ಹಲ್ಲು? ಹಾಂ, ಒಂದು ಜೊತೆನೇನಾ ನಿಮ್ಮದು?
ಹಾಂ, ಒಂದೇ ಜೊತೆ, ಆಗ ಒಂದು ಜೊತೆ, ಎರಡು ಜೊತೆ.
ಕರುನಾ?
ಹಾಂ ಸರಿ.
ಇದೇನು ಹೇಳ್ತೀರಾ?
ಅದು ಒಂದು ಹೇಳಿದ್ದೀವಿ ಅಣ್ಣ.
ಹಾಂ, ಇದು ಒಂದಾ?
ಹಾಂ, ಒಂದು ಅದು.
ನಿಮ್ಮದು ಫೋನ್ ನಂಬರು ಹೇಳ್ಬಿಡಿ. ಇದು ನಿಮ್ಮ ಹೆಸರು, ಫೋನ್ ನಂಬರು.
ನನ್ನ ಹೆಸರು ಗಂಗಾಧರ.
ಹಾಂ,
ಏಯ್,
63.
8 8 2 4 2 7 0 2 7 0.
ಹಾಂ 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 ಹಾಂ.
ವೀಕ್ಷಕರೇ, ವಿಡಿಯೋ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ. ನೀವು ಸ್ಕಿಪ್ ಮಾಡಿದ್ರೆ ಮಾಹಿತಿ ನಿಮಗೆ ಮಿಸ್ ಆಗುತ್ತೆ. ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗಲಿ.
ಏನು ಹೇಳ್ತೀರಾ ರೇಟ್?
ಮಂಚನಹಳ್ಳಿ ಪಕ್ಕ ದೇವ್ರಕೊಂಡಹಳ್ಳಿ.
ದೇವರಕೊಂಡನಹಳ್ಳಿ. ಏನು ಹೇಳ್ತೀರಾ?
1.60.
1.60 ಜೊತೆ. ಅಪ್ಪಿ, ಏನು ಹೆಸರು? ವಿಜಯ್ ಕುಮಾರಾ? ಯಾವೂರಪ್ಪ? ಬ್ಯಾಲ್ಯನಾ? ಇದು ಒಂದೇ ಜೊತೆನಾ?
ಇನ್ನು ಹಂಗ ಹಂಗೆ ನಿಂತ್ಕೊಳ್ಳ, ಹಂಗೆ ದನ ಕಾಣ್ತಾವಂತ ಬಿಡ.
ಇರಲಿ ಇಲ್ಲಿ, ಪರವಾಗಿಲ್ಲ.
ಕೊಂಬಲೆ ಕೊಂಬಿಟ್ಟು ಬೇಡ.
ಎಷ್ಟಲ್ಲು? ಆರಲ್ಲ? ಹಾಂ, ಏನು ಜೊತೆ? 1 ಲಕ್ಷ. ಇದಾ? ಆ ಕಡೆವು
ಆ ಕಡೆ ಬೇರೆ.
ಬೇರೆಯವ್ರದಾ? ಹಾಂ, ಇದು ನಿಮ್ಮವೇ. ನಂಬರ್ ಹೇಳಪ್ಪ, ಫೋನ್ ನಂಬರ್. ಹಾಂ, 63607510994. ಸರಿ, ನಿನ್ನ ಹೆಸರೇನಂದ? ವಿಜಯ್ ಕುಮಾರ್. ಸರಿಯಪ್ಪ, ಯಾರಿಗಾದ್ರೂ ಬೇಕು ಅಂದರೆ ನಿಂಗೆ ಫೋನ್ ಮಾಡ್ತಾರೆ.
ಏನು ಹೆಸರು?
ಮಹೇಶ್ ಬಾಬು.
ಮಹೇಶ್ ಬಾಬು ಅಂತನಾ? ಯಾವ ಊರು?
ಅಗ್ರಹಾರ.
ಅಗ್ರಹಾರ, ಜಟ್ಟಿ ಅಗ್ರಹಾರ. ಹಾಂ, ಬೆಲೆ ಪಕ್ಕ ಅಗ್ರಹಾರನಾ?
ಬೆಲ್ಲೆ ಪಕ್ಕ.
ಹಾಂ ಹಾಂ. ಎಷ್ಟು ಜೊತೆ ತಂದಿದ್ರಾ?
ಒಂದೇ.
ಒಂದೇ ಜೊತೆ. ಏನು ಹೇಳ್ತೀರಾ?
98.
90?
8.
98. ಹಲ್ಲ ಹಾಕಿಲ್ಲ ಅಲ್ಲ?
ಇಲ್ಲ ಇಲ್ಲ.
ಹಾಂ, ನಿಮ್ಮ ಹೆಸರು ಮತ್ತು ಫೋನ್ ನಂಬರ್ ಹೇಳ್ಬಿಟ್ರಿ, ಯಾರಿಗಾದ್ರೂ ಬೇಕು ಅಂದರೆ ಫೋನ್ ಮಾಡ್ತಾರೆ.
ಹೆಸರು ಮಹೇಶ್ ಬಾಬು ಅಂತ.
ಮಹೇಶ್ ಬಾಬು ಅಂತ. ಫೋನ್ ನಂಬರ್? ಹಾಂ ಹಾಂ ಹಾಂ, ಓಕೆ.
7406740997.
ಯಾರಿಗಾದ್ರೂ ಬೇಕು ಅಂದರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಚಿಕ್ಕ ಹುಡುಗರು ಫ್ಯಾಮಿಲಿ ಜೊತೆ ಬಂದಿದ್ದಾರೆ, ಆದ್ರೂ ತುಂಬಾ ಚೆನ್ನಾಗಿ ಮಾಹಿತಿ ಕೊಟ್ಟರು.
ಇದು ನಿಮ್ಮವಾ?
ಹ್ಞೂ, ನಮ್ಮ ಯಜಮಾನ್ರೆ.
ಅಣ್ಣ, ಏನು ಹೇಳ್ತೀರಾ ಇವು?
ಇವ ನಾವು 90 ಹೇಳ್ತೀವಣ್ಣ.
ಹ್ಞೂ, 90 ಜೊತೆನಾ? ಹಲ್ಲಾಗವ ಇನ್ನೂ ಇಲ್ಲ?
ಇಲ್ಲ ಅಣ್ಣ, ನೆಕ್ಸ್ಟ್ ಇಲ್ಲ.
ಹ್ಞೂ, 90 ಜೊತೆನಾ? ಹೆಸರು ಫೋನ್ ನಂಬರ್ ಹೇಳಿ.
ಶಿವಣ್ಣ.
ಹಾಂ ಹಾಂ, ಫೋನ್ ನಂಬರು?
ಶಿವಣ್ಣ.
ಹಾಂ ಹಾಂ,
994555 4258.
4258. ಊರು?
ಊರು ವಡ್ಡಿಗೆರೆ.
ವಡ್ಡಿಗೆರೆ. ಹಾಂ,
ವಿಡಿಯೋ ಕೊನೆವರೆಗೂ ನಿಮಗೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬೋರಿಂಗ್ ಅನ್ಸಲ್ಲ. ಇಲ್ಲಿ ಬಂದಿರೋಂಥ ರೈತರ ಹತ್ರ ಮಾತಾಡಿಸ್ತೀವಿ. ಅವರು ಏನು ಬೆಲೆಗೆ ತಗೋತಾ ಇದ್ದಾರೆ, ಏನು ಬೆಲೆಗೆ ಕೊಡ್ತಾ ಇದ್ದಾರೆ ದನಗಳನ್ನ ಅಂತೇಳಿ ಮಾಹಿತಿ ನಿಮಗೆ ಕೊಡ್ತಾರೆ. ಫೋನ್ ನಂಬರ್ಸ್ ಕೊಡ್ತಾರೆ, ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ಮಾತಾಡ್ಕೋಬೋದು. ಹಾಗಾಗಿ ನೀವು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ದನಗಳನ್ನ ತಗೋಬೇಕಾದ್ರೆ ತುಂಬ ಚೌಕಾಸಿ ಮಾಡಬೇಡಿ, ತುಂಬ ಕಡಿಮೆ ಬೆಲೆಗೆಲ್ಲ ಕೇಳಬೇಡಿ. ತುಂಬ ಕಷ್ಟಪಟ್ಟು ಸಾಕಿರ್ತಾರೆ, ನೋಡಿಕೊಂಡು ಒಂದು ತೂಕವಾಗಿ ಕೇಳಿ. ತಗೊಳ್ಳೋರ್ಗೂ ಕೊಡೋರ್ಗೂ ಇಬ್ರಿಗೂ ಆ ಬೆಲೆ ಸಂತೋಷವಾಗಿರಬೇಕು. ಬನ್ನಿ ಮುಂದೆ ಮಾತಾಡ್ಸೋಣ ಇನ್ನೊಬ್ರನ್ನ.
ಏನು ಹೇಳ್ತೀರಾ ರೇಟು? 80 ಜೊತೆ? ಹಾಂ, ತಮ್ಮ ಫೋನ್ ನಂಬರ್ ಹೇಳಿ, ಊರು ಫೋನ್ ನಂಬರ್ ಯಾರಿಗಾದ್ರೂ ಬೇಕಾದರೆ. ಹಾಂ ಹಾಂ, ತಮ್ಮ ಹೆಸರು? ನರೇಶ್ ಅಂತ.
ಅಣ್ಣ, ಇದು 1.70 ಹೇಳ್ತೀನಿ.
1.70 ಅದು?
ಹಾಂ, 1.70.
1.70 ಹೇಳ್ತಾರೆ.
ಅಣ್ಣ ಯಾವೂರು?
ಮಡಗ್ತಾರ ಸರ್.
ಮಡಕ್ಸಿರನಾ? ಮಧುಗಿರಿ ಆದಮೇಲೆ.
ಹಾಂ,
ಹೆಸರು ನಿಮ್ಮದು?
ಮೂರ್ತಿ ಅಂತ.
ಮೂರ್ತಿ ಅಂತ. ಎಷ್ಟು ಜೊತೆ ತಂದಿದ್ದೀರಾ?
ಎರಡು ಜೊತೆ.
ಎರಡು ಜೊತೆ. ಏನು ಹೇಳ್ತೀರಾ ರೇಟು?
ಆಗಲೇ ಆಗೋಗಿದೆ ಸರ್.
ಆಗೋಗಿದೆಯಾ? ಎಷ್ಟು ಕೊಟ್ರಿ?
ಒಂದು ಅದು 1.25ವರೆಗೆ ಕೊಟ್ಟಿದೆ. ಆ ಕಡೆ.
ಆ ಕಡೆದು ಒಂದೂವರೆಗ?
ಹಾಂ, ಇನ್ನೂ ಆಗಿಲ್ಲ.
ಈ ಕಡೆದು ಆಗಿಲ್ಲ. ಎಷ್ಟು ಇದೆಷ್ಟು ಹೇಳ್ತೀರಾ?
ಇವು 1.90 ಹೇಳ್ತಾ ಇದ್ದೀವಿ.
1.90. ಹಲ್ಲು?
ಅಲ್ಲೂ ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲು ನಾಲ್ಕಲ್ಲು. ಈ ಕಡೆದು 1.90 ಹೇಳ್ತಾ ಇದ್ದೀರಾ?
ಹಾಂ,
ಆ ಕಡೆದು ಆಗೋಗಿದೆ, 1.50 ಕೊಟ್ರಿ. ಹಾಂ, ನಿಮ್ಮದು ಫೋನ್ ನಂಬರ್ ಹೇಳ್ಬಿಡಿ.
Phone number 9381 3444 02.
ಹಾಂ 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 02. ನಿಮ್ಮ ಹೆಸರು?
ಮೂರ್ತಿ ಅಂತ.
ಮೂರ್ತಿ ಅಂತ. ಮಡಗ್ಸಿರಾನಾ? ಸರಿ. ಮನೇಲಿದ್ದಾವ ಇನ್ನು?
ಇಲ್ಲ ಸರ್.
ಹಾಂ ಹಾಂ, ಒಳನಲ್ಲಿನಾ?
ದೊಡ್ಡ ಧನ್ಯ ಪರವಾಗಿ ಮಜ್ಜಿಗೆ ದೊಡ್ಡ.
ಹ್ಞೂ. ಹಾಂ, ಪೂರ್ವಾರನಾ?
ಹ್ಞೂ,
ಏನು ಹೇಳ್ತೀರಾ ಜೊತೆ?
1.85.
ಒಂದೇ. ಮತ್ತು ಈ ಕಡೆವಾ?
ಈ ಕಡೆ
ಆ ಕಡೆವು?
ಆ ಕಡೆ 95.
90 ಜೊತೆ.
95.
95. ಅಣ್ಣ ತಮ್ಮದು ಫೋನ್ ನಂಬರ್ ಹೇಳಿ, ಹೆಸರು ಫೋನ್ ನಂಬರ್, ಯಾರಿಗಾರು ಬೇಕಾದರೆ ಫೋನ್ ಮಾಡ್ತಾರೆ.
81
ಹಾಂ,
81 05 63 75 40.
81 05 63 75 40. ತಮ್ಮ ಹೆಸರು?
ರಾಜಶೇಖರ್.
ರಾಜಶೇಖರ್. ಊರು?
ದೊಡ್ಡಸಳ್ಳಿ.
ದೊಡ್ಡಸಳ್ಳಿ, ಪುರ್ವಾರದ ಹತ್ರನಾ?
ಹ್ಞೂ,
ಯಾರು ಬೇಕು ಅಂದರೆ ನಿಮ್ಗೆ ಫೋನ್ ಮಾಡ್ತಾರೆ.
ನಾನು ನಾಳೆಯಿಂದ ಜಾತ್ರೆ.
ಹಾಂ, ಇನ್ನು ನಾಳೆಯಿಂದ ಆದರೂ ಪರವಾಗಿಲ್ಲ, ಕಲ್ತವೆ.
ನಾಳೆಯಿಂದ ಜಾತ್ರೆ. ಹ್ಞೂ, ಇಲ್ಲ ಬರ್ತಾನೆ. ಹೈ,
ಈ ಕಡೆದು ಎಷ್ಟು ಅಂದರೆ?
1.80.
1.80. ಎಷ್ಟಲ್ಲು?
ಕಡೆ ಕಡೆ ಕಡೆ.
ಹಾಂ, ಕಡೆ ಅಲ್ಲ. ಅಣ್ಣ ಯಾವೂರು? ಹಾಂ, ಏನು ಹೇಳ್ತೀರಾ ಜೊತೆ?
80,000.
80,000. ತಮ್ಮ ಹೆಸರು?
ನಾಗರಾಜು.
ನಾಗರಾಜು. ಫೋನ್ ನಂಬರ್ ಹೇಳಿ.
Phone number
ಎಷ್ಟಲ್ಲು?
ಆರಲ್ಲು ಕಡೆ.
ಹಾಂ, ಕಡೆ ಅಲ್ಲ, ಕಡೆ ಅಲ್ಲು.
ಆರಲ್ಲು ಕಡೆ.
ಹಾಂ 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 ಹಾಂ
ಹಾಕಂತೀರಾ? 9 0 3 6 8
ಹಾಂ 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 ಹಾಂ
1 5 9 3 9.
ಹಾಂ. ಯಾರಿಗಾದ್ರೂ ಬೇಕು ಅಂದರೆ ಫೋನ್ ಮಾಡ್ತಾರೆ.
ನಿಂತ್ಕೋ ಮಧ್ಯಕ್ಕೆ.
ಯಾವೂರಣ್ಣ?
ನಮ್ದು ಇಲ್ಲೇ ಗೌರಿಬಿದನೂರು ತಾಲೂಕು ಬಾರ್ಡ್ರಲ್ಲಿ ದ್ರೋಣಕುಂಟೆ ಅಂತ,
ಹಾಂ ಹಾಂ, ಗೌರಿಬಿದನೂರು ಬಾರ್ಡ್ರಾ?
ಪಾಟಲ್ ದಿನ.
ಹಾಂ, ತಮ್ಮ ಹೆಸರಣ್ಣ?
ನಾಗೇಂದ್ರ.
ನಾಗೇಂದ್ರ ಅಂತೇಳಿ. ಏನು ಹೇಳ್ತೀರಾ ಜೊತೆ?
ಇವು ನಾವು 1.5 ಹೇಳ್ತಾ ಇದ್ದೀವಿ.
1.5. ಎಷ್ಟು? ನಾಲ್ಕಲ್ಲ?
ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. ಹಾಂ, ತಮ್ಮ ಫೋನ್ ನಂಬರ್ ಹೇಳಿ ಯಾರಿಗಾದ್ರೂ ಬೇಕು ಅಂದರೆ.
6360 25 6841.
ಹಾಂ ಹಾಂ, ಇನ್ನೊಂದು ಸಲ ಹೇಳಿ.
6360 25 6841.
ಹಾಂ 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 41. ಯಾವೂರಣ್ಣ?
ಸರ್ ನಮ್ದು ಮಡಗ್ಸಿರ.
ಮಡಗ್ಸಿರಣ್ಣ? ಎಷ್ಟು ಜೊತೆ ತಂದ್ರಿ?
ಒಂದು ಜೊತೆ ಒಂದು ಕರ ತಂದ್ವಿ.
ಒಂದು ಜೊತೆ ಒಂದು ಕರ. ಏನು ಹೇಳ್ತೀರಾ ರೇಟು?
ಜೊತೆ ಬಂದು 55,000 ಹೇಳಿ.
55. ಅದು ಒಂದು ಒಂಟಿ 25.
ಒಂಟಿ 25,000.
ಇದು 25?
ಇದು 25,
ಹಾಂ, ಇದು 25,
ಇವು 55.
ಇದು 55? ತಮ್ಮ ಹೆಸರು, ಫೋನ್ ನಂಬರ್ ಹೇಳ್ಬಿಡಿ.
ನಮ್ಮ ಹೆಸರು ಸುರೇಶ್ ಅಂತ.
ಹಾಂ, 99 ಹಾಂ ಹಾಂ 4 425.
99 86 216 425 25.
ಮಡಗ್ಸಿರಣ್ಣ ತಮ್ಮದು? ಯಾರಿಗಾದ್ರೂ ಬೇಕು ಅಂದರೆ ತಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಸರಿ ಅಣ್ಣ, ನಿಮ್ಮವ?
ಹಾಂ ಹಾಂ, ನಮ್ಮವೇ.
ಅಣ್ಣ, ಏನು ಹೇಳ್ತೀರಾ ರೇಟು?
ಇವು 75.
ಇದು 75?
ಹ್ಞೂ, ಇವು 95.
ಹಾಂ,
ಅದು ಒಂಟಿ 50,000.
ಇದು 95.
ಹಾಂ, ಇದು 95.
ಹಾಂ,
ಅದು ಒಂಟಿ 50.
ಒಂಟೆ 50 ಅದು.
ಕೊಡೋದಲ್ಲ
ಕೋಡಗ್ದಲ್ಲ? ನಿಮ್ಮ ಹೆಸರು ವಸಂತ್ ಅಂತನಾ?
ವಸಂತ ಅಂತ.
ಹಾಂ,
ಆರಲ್ಲು.
ಅಣ್ಣ, ನಿಮ್ಮ ಹೆಸರು?
ಹಿರೇಗೌಡ.
ಹಿರೇಗೌಡ ಅಂತ. ಯಾವ ಊರಣ್ಣ?
ಮಡಕಶಿರ.
ಮಡಕ್ಸಿರಾನಾ? ಎಷ್ಟು ಜೊತೆ ತಂದಿದ್ದೀರಾ?
ಹಾಂ, 5 ಜೊತೆ.
5 ಜೊತೆ.
ಹಾಂ, ಇವು 1.65 ಹೇಳ್ತಾ ಇದ್ದೀವಿ.
ಏನು ಹೇಳ್ತೀರಾ ರೇಟೆಲ್ಲ? ಜೊತೆ ನೀವು ಇಟ್ಕೊಂಡಿರೋದಾ?
ಹಾಂ ಹಾಂ
ಇದು 1.65?
ಹಾಂ ಹಾಂ ಹಾಂ.
ಇದೆಷ್ಟು ಹೇಳ್ತಾ ಇದ್ದೀರಾ?
ಇವು 1.85 ಹೇಳ್ತಾ ಇದ್ದೀವಿ.
1.85 ಜೊತೆ. ಹಾಂ, ಆ ಕಡೆದು ಲಾಸ್ಟುದು? ಅಲ್ಲ ಅಲ್ಲ, ಈ ಕಡೆ ನೀವು ತೋರಿಸಿದ್ರಲ್ಲ ಮುಂಚೆ, ಅದು 1.65?
ಅವು 1.65. ಹಾಂ, ಇವು 1.5 ಹೇಳ್ತಾ ಇದ್ದೀನಿ.
ಇದು 1.5ನ ಜೊತೆ?
ಇವು 1.5. ಹಾಂ, ಜೊತೆ 1.5.
ಹಾಂ, ಎಷ್ಟಲ್ಲು?
ನಾಲ್ಕಲ್ಲು ಇವು.
ನಾಲ್ಕಲ್ಲ. ಅವು ಮುಂಚೆ ತೋರಿಸವು?
ಮುಂಚೆ ತೋರ್ಸ ಅವು ಆರಲ್ಲು, ಇವು ನಾಲ್ಕಲ್ಲು.
ಹಾಂ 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 ಹಾಂ. ಈ ಕಡೆ ನಾಲ್ಕಲ್ಲ.
ಹಾಂ, ಅವು ಇವು ಆರಲ್ಲು.
ಇದು ಇವು ಆರಲ್ಲು.
ಹಾಂ,
ಹಾಂ, ಎಷ್ಟು ಹೇಳಿದ್ರಿ?
ಇವು 1.5.
1.5. ಹಾಂ,
ಅವು 1.65, ನಾಲ್ಕಲ್ಲು.
1.65 ನಾಲ್ಕಲ್ಲ.
ಹಾಂ ಹಾಂ
ಹಾಂ ಹಾಂ ಹಾಂ. ಅದು ಆ ಕಡೆದು?
ಹಾಂ, ಅವು ನಮ್ಮವಲ್ಲ.
ಅವು ನಿಮ್ಮವಲ್ಲ. ಹಾಂ ಅಣ್ಣ, ತಮ್ಮ ಹೆಸರು, ಫೋನ್ ನಂಬರ್ ಹೇಳ್ಬಿಡಿ.
ನಮ್ಮ ಹೆಸರು ಹಿರೇಗೌಡ.
ಹ್ಞೂ.
99 45 65 88 12.
ಹಾಂ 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 ಹಾಂ. ಉಂಟು. ಇದು ನಿಮ್ಮದು ಊರು?
ಕಲ್ರಪ್ಪ, ಮಡಸಿರ ಹತ್ರ.
ಕಲ್ರಪ್ಪ. ಎಲ್ಲಿ ಬರುತ್ತೆ? ಮಡಕ್ಸಿರ ಹತ್ರನಾ?
ಹಾಂ ಹಾಂ, ಬಂದಿದ್ದೀವಿ.
ಮಡಕಶಿರ ಅಂತ ತುಂಬ ಜನ ಬಂದಿದ್ದೀರಲ್ಲ. ಹಾಂ ಅಣ್ಣ, ಎಷ್ಟು ಹೇಳ್ತೀರಾ ಅವು?
ಯಾವ್ದು ಸರ್?
ಇವು?
ಇದು 18,000 ಹೇಳ್ತಾ ಇದ್ದೀನಿ.
ಹಾಂ,
ಇದು 26,000.
26.
ಇದು 26,000. ಇದು ಓರಿ.
ಇದು 26? ಎಷ್ಟಲ್ಲು? ಅಲ್ಲ ಹಾಕಿಲ್ವಾ?
ಅಲ್ಲಿಲ್ಲ, ಕರುಗಳು.
ಅಲ್ಲ, ಕರುಗಳು. ಇದು 26?
ಹಾಂ, ಹೌದು.
ನಿಮ್ಮ ನಂಬರ್ ಹೇಳ್ಬಿಡಿ. ಹಾಂ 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 58.
8971368758.
ಊರು?
ಕೊಳಾಲ್ದ ಹತ್ರ ಬರ್ಗೋಡು.
ಬರಗೂರು. ಹಾಂ, ಸರಿ.
ವೀಕ್ಷಕರೇ, ಮಾಹಿತಿ ಎಲ್ಲರಿಗೂ ಉಪಯುಕ್ತವಾಗಿತ್ತು ಅಂತ ಅನ್ಕೋತೀನಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗಲಿ. ಧರ್ಮೋ ರಕ್ಷತಿ ರಕ್ಷಿತಃ. ಧನ್ಯವಾದಗಳು.